Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗಷ್ಟೇ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅದು ನೆಕ್ಸ್ಟ್ ನಿಮಗೆ ದೇವಸ್ಥಾನದ ಕ್ಲಿಪ್ಪಿಂಗ್ ಹಾಕ್ತೀನಿ. ದೇವಸ್ಥಾನಕ್ಕೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಪಲಾವು, ಅನ್ನ, ಸಾಂಬಾರು, ನುಗ್ಗೆಕಾಯಿ ಸಾಂಬಾರು, ತರಕಾರಿ ಎಲ್ಲ ಹಾಕಿ ನುಗ್ಗೆಕಾಯಿ ಸಾಂಬಾರು, ಆಮೇಲೆ ಸಬ್ಬಕ್ಕಿ ಪಾಯಸ, ಹೆಸರುಬೇಳೆ ಎಲ್ಲ ಮಾಡಿದರು. ಊಟ ಮಾಡಿ ಇವಾಗ ಬಂದ್ವಿ. ಇವಾಗ ಟೈಮ್ ಮೂರು ಗಂಟೆ ಆಯಿತು. ಅವಾಗೆ ಹೋಗಿ ಇವಾಗ ಬಂದ್ವಿ ಫ್ರೆಂಡ್ಸ್. ನಿಮಗೆ ಮುಂದೆ ದೇವಸ್ಥಾನದ ಕ್ಲಿಪ್ಪಿಂಗ್ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಕಾಳಭೈರೇಶ್ವರ ಪೂಜೆ ಇತ್ತು ಆನಂದಲಿಂಗೇಶ್ವರ ದೇವಸ್ಥಾನದಲ್ಲಿ. ನಮ್ಮ ಮನೆ ಹತ್ರ ಆನಂದಲಿಂಗೇಶ್ವರ ದೇವಸ್ಥಾನ ಇದೆ. ಹೋದ್ ಸತಿ ನಿಮಗೆ ವಿಡಿಯೋ ಹಾಕಿದ್ದೀನಿ ಶಿವರಾತ್ರಿ ಹಬ್ಬದ್ದು. ಆ ದೇವಸ್ಥಾನದಲ್ಲಿ ಕಾಳಭೈರೇಶ್ವರ ಸ್ವಾಮಿದು ಪೂಜೆ, ಹೋಮ ಎಲ್ಲ ಮಾಡಿದ್ರು. ಅದಕ್ಕೆ ಇವಾಗ ಅಲ್ಲಿ ಹೋಗಿ ಪೂಜೆ ಎಲ್ಲ ನೋಡ್ಕೊಂಡು ಆಮೇಲೆ ಊಟ ಮಾಡಿಕೊಂಡು ಇವಾಗಷ್ಟೇ ಜಸ್ಟ್ ಒಳಗಡೆ ಬಂದ್ವಿ. ಹೊಟ್ಟೆ ತುಂಬ ಊಟ ಅಲ್ಲೇ ತಿನ್ಕೊಂಡು ಬಂದ್ವಿ. ಇವಾಗ ಫುಲ್ಲು ಸೆಕೆ, ರೆಸ್ಟ್ ಮಾಡಬೇಕು. ಮೂರು ಗಂಟೆ ಆಯಿತು. ನಿಮಗೆ ನೆಕ್ಸ್ಟ್ ಇವಾಗ ಆ ದೇವಸ್ಥಾನದ ವಿಡಿಯೋ ಹಾಕ್ತೀನಿ, ನೀವು ನೋಡ್ಕೊಂಡು ಬನ್ನಿ. ನಾನು ನಿಮಗೆ ಆಮೇಲೆ ಸಿಗ್ತೀನಿ.
ಇದು ಮೇಯ್ನ್ ದೇವಸ್ಥಾನ, ಆನಂದ ಲಿಂಗೇಶ್ವರ ದೇವಸ್ಥಾನ. ಇದು ಆನಂದ ಲಿಂಗೇಶ್ವರ ಸ್ವಾಮಿ ಇದೆ. ಇಲ್ಲಿ ಪೂಜೆ ಮಾಡಿಲ್ಲ, ಇನ್ನೊಂದು ದೇವಸ್ಥಾನ ಪಕ್ಕದಲ್ಲಿದೆ, ಅಲ್ಲಿ ಪೂಜೆ ಮಾಡಿರೋದು. ಇಲ್ಲಿ ಹೋಗೋರು ಕೂಡ ಹೋಗ್ಬೋದು. ಇದು ಆನಂದ ಲಿಂಗೇಶ್ವರ ಸ್ವಾಮಿ. ಇವಾಗ ನೋಡಿ ಎಲ್ಲ ಕಳಚ ತಗೊಂಡ್ಬರ್ತಾ ಇದ್ದಾರೆ. ಕಾಳ ಭೈರೇಶ್ವರ ಸ್ವಾಮಿ ವಾರ್ಷಿಕೋತ್ಸವ ಇತ್ತು, ಅದಕ್ಕೆ ಎಲ್ಲ ಕಳಚ ಹೊತ್ಕೊಂಡಿರೋರೆಲ್ಲ ಕಳಚ ಹೊತ್ಕೊಂಡಿರ್ತಾರೆ. ಯಾರ್ಯಾರು ಪೂಜೆ ಕೂತಿರ್ತಾರೋ ಅವರೆಲ್ಲ ಕಳಚ ಇಟ್ಕೊಂಡಿರ್ತಾರಲ್ಲ, ಅವ್ರು ಕಳಚ ಎಲ್ಲ ತಗೊಂಡು ಬರ್ತಾ ಇದ್ದಾರೆ. ಜಾಸ್ತಿ ಜನ ಇರಲಿಲ್ಲ, ಸ್ವಲ್ಪ ಜನನೇ ಇದ್ದರು. ಎಲ್ಲ ಇವಾಗ ಪೂಜೆ ಎಲ್ಲ ಆದಮೇಲೆ ಆಮೇಲೆ ಊಟ ಸ್ಟಾರ್ಟ್ ಆಗೋದು. ಇವಾಗ ಕೆಳಗಡೆ ಹೋಮ ಎಲ್ಲ ಮಾಡಿದ್ದಾರೆ. ಅಲ್ಲಿಂದ ಕಳಚನೆಲ್ಲ ಪೂಜೆ ಎಲ್ಲ ಆದಮೇಲೆ ತಗೊಂಡು ಬಂದು ಇಲ್ಲಿ ದೇವ್ರ ಮುಂದೆ ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ತಿರ್ಗಾ ವಾಪಸ್ ಅಲ್ಲಿಗೆ ತಗೊಂಡೋಗ್ತಾರೆ. ಯಾರೆಲ್ಲ ಇನ್ನೂ ಇಲ್ಲಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿಲ್ಲ, ನೀವು ಕೂಡ ಬನ್ನಿ, ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಇಲ್ಲಿನೇ ಹೋಮ ಎಲ್ಲ ಮಾಡಿರೋದು. ಈಗ ದೇವ್ರ ಸ್ಥಾನಕ್ಕೆ ಕಳಚ ಹೊತ್ಕೊಂಡಿರೋರೆಲ್ಲ ಸುತ್ತಿದ ಮೇಲೆ ತಗೊಂಡೋಗಿ ಅಲ್ಲಿ ಪೂಜೆ ಮಾಡ್ತಾರೆ. ನಾವು ಈ ಕಡೆ ತಣ್ಣಗೆ ತುಂಬ ಬಿಸಿಲಲ್ವ, ಅದಕ್ಕೆ ಈ ಕಡೆ ಕುತ್ಕೊಂಡಿದ್ವಿ.
ನೋಡಿ, ಮೇಲ್ಗಡೆ ದೇವಸ್ಥಾನದಿಂದ ಹೆಂಗೆ ಕಾಣಿಸುತ್ತೆ ಅಂತ, ಎಷ್ಟು ದೂರ ತನಕ ಎಲ್ಲ ಮನೆಗಳು, ಬಿಲ್ಡಿಂಗ್ ಎಲ್ಲ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಪ್ರಶಾಂತವಾಗಿ. ಸ್ವಲ್ಪ ಇಲ್ಲಿ ನಾವು ಕುತ್ಕೊಂಡಿರೋ ಜಾಗದಲ್ಲಿ ಎದುರುಗಡೆ ಕಾಣಿಸಿದ್ನ ನಾನು ತೋರಿಸ್ತಾ ಇದ್ದೀನಿ. ಆದರೆ ಸುತ್ತೂ ನೋಡ್ಬೋದು ನೀವು. ಸುತ್ತು ದೇವಸ್ಥಾನ ಸುತ್ತು ಹೋದ್ರೂ ದೊಡ್ಡ ದೊಡ್ಡ ಬಂಡೆ ಎಲ್ಲ ಇದೆ. ಈ ರೀತಿ ದೂರ ರೈಲ್ ಹೋಗೋದು, ಕೆರೆ ಎಲ್ಲ ಕಾಣಿಸುತ್ತೆ ಆ ಕಡೆ ಎಲ್ಲ. ಆರಾಮಾಗಿ ಕುತ್ಕೊಂಡು ತಣ್ಣಗೆ ಚೆನ್ನಾಗಿರುತ್ತೆ. ಒಂದು ಪಿಕ್ನಿಕ್ ಥರ ಆರಾಮಾಗಿ ಬರ್ಬೋದು. ಬೆಳಿಗ್ಗೆ ಹೋಗಿ ಸಾಯಂಕಾಲ ತನಕ ಆರಾಮಾಗಿ ಎಲ್ಲ ಕಡೆ ನೋಡ್ಕೊಂಡು ಬರ್ಬೋದು. ನಾವಿವಾಗ ಅವ್ರದ್ದೆಲ್ಲ ಅಲ್ಲಿ ಪೂಜೆ ಎಲ್ಲ ನಡೀತಾ ಇತ್ತಲ್ಲ, ಅದಕ್ಕೆ ಅದೆಲ್ಲ ಆಗಲಿ ಅಂತ ಹೇಳ್ಬಿಟ್ಟು ದೇವ್ರಿಗೆ ಎಲ್ಲ ನೋಡಿಕೊಂಡು ಇಲ್ಲಿ ಬಂದು ತಣ್ಣಗೆ ಕುತ್ಕೊಂಡಿದ್ವಿ.
ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ವಿಡಿಯೋನೇ ಮಾಡಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಓಡಾಡ್ಕೊಂಡು ಬಂದು ಸಾಕಾಯಿತು. ಆಮೇಲೆ ವಿಡಿಯೋ ಮಾಡಲಿಲ್ಲ, ಆಮೇಲೆ ಅಡುಗೆನೂ ಮಾಡಲಿಲ್ಲ. ದೇವಸ್ಥಾನದಿಂದನೇ ಸ್ವಲ್ಪ ಸಾಂಬಾರು ಪಲಾವು ಎಲ್ಲ ತಗೊಂಡು ಬಂದಿದ್ವಿ. ನೈಟ್ ಅದೇ ಊಟ ಮಾಡಿದ್ವಿ. ಕೋಸ್ ಪಲ್ ಕೋಸ್ ಬಸ್ಸಾರು ಇವತ್ತು ಮಾಡಿದೆ ಬೆಳಿಗ್ಗೆ, ಅದರ ನೆಕ್ಸ್ಟ್ ಡೇ ಮಾಡಿ ಬೆಳಿಗ್ಗೆ ಇದು ಸಾಯಂಕಾಲ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಮಾಡಿ ಎಲ್ಲ ಊಟ ಮಾಡಿ ಇವಾಗ ಪಲ್ಯ ಖಾಲಿ ಆಯಿತು, ಸಾಂಬಾರಿದೆ. ಆಮೇಲೆ ಸ್ವಲ್ಪ ಹಾಗಲಕಾಯಿ ಫ್ರೈ ಮಾಡಿದ್ದೀನಿ. ಹಾಗಲಕಾಯಿ ಹಾಗಲಕಾಯಿ ಏನಿಲ್ಲ, ಸಣ್ಣ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಎಣ್ಣೆ ಹಾಕಿ ಫ್ರೈ ಮಾಡಿರೋದು. ಈ ರೀತಿ ಫ್ರೈ ಮಾಡಿರೋದು. ಇವಾಗ ಸಾಂಬಾರಿದೆ, ಸ್ವಲ್ಪ ಅನ್ನ ಇದೆ, ನೈಟ್ಗೆ ಅದೇ ಆಗುತ್ತೆ. ದೇವಸ್ಥಾನದಿಂದ ಬಂದಮೇಲೆ ಏನು ವಿಡಿಯೋ ಮಾಡಲಿಲ್ಲ. ದೇವಸ್ಥಾನದಲ್ಲಿ ಜಾಸ್ತಿ ಜನ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದಾನೇ ಊಟ ಎಲ್ಲ ತಗೊಂಡು ಬಂದಿದ್ವಿ. ನೈಟ್ ಅದೇ ಊಟ ಮಾಡಿದ್ವಿ. ಆಮೇಲೆ ನನ್ನ ಮಗಳಿಗೆ ಯುಗಾದಿ ಹಬ್ಬಕ್ಕೆ ಹೊಸ ಡ್ರೆಸ್ಸು ನಾನೇ ಸ್ಟಿಚ್ ಮಾಡಿಸಿದ್ದೀನಿ, ಅದನ್ನು ತೋರಿಸ್ತೀನಿ ಇವಾಗ. ಸ್ಯಾರಿ ಇತ್ತು, ಹೊಸ ಸ್ಯಾರಿ, ಅದನ್ನು ಕೊಟ್ಬಿಟ್ಟು ಅವಳಿಗೆ ಡ್ರೆಸ್ ಸ್ಟಿಚ್ ಮಾಡಿಸಿದ್ದೀನಿ. ಇವತ್ತು ಕೊಟ್ಟರು, ಇಪ್ಪತ್ತು ದಿವಸ ಆಯಿತು ಕೊಟ್ಟು, ಇವಾಗ ಕೊಟ್ಟಿದ್ದಾರೆ. ನಿಮಗೆ ತೋರಿಸ್ತೀನಿ ಯಾವ ಥರ ಹೊಲ್ದಿದ್ದಾರೆ ಅಂತ. ಫಸ್ಟ್ ಟೈಮ್ ಹೊಲ್ಸಿರೋದು ಸ್ಯಾರಿಯಿಂದ, ಫಸ್ಟ್ ಟೈಮ್ ಹೊಲ್ಸಿರೋದು ನನ್ನ ಮಗಳಿಗೆ. ಯಾವಾಗಲೂ ಡ್ರೆಸ್ಸೇ ತಗೊಳ್ತಾ ಇದ್ವಿ, ಫ್ರಾಕು. ಫಸ್ಟ್ ಟೈಮ್ ಹೊಲ್ಸಿರೋದು. ಇವಾಗ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ.
ನೋಡಿ, ಫುಲ್ಲು ಫುಲ್ಲು ಲಾಂಗ್ ಹೊಲ್ಸಿದ್ದೀನಿ ಈ ರೀತಿ ಫ್ರಾಕ್. ಲಂಗ ಬ್ಲೌಸು ಸಪ್ರೇಟ್ ಇರುತ್ತಲ್ಲ, ಆ ರೀತಿ ಹೊಲ್ಸಿಲ್ಲ, ಫುಲ್ ಎರಡು ಜಾಯಿಂಟ್ ಈ ರೀತಿ ಹೊಲ್ಸಿದ್ದೀನಿ. ಇದಕ್ಕೆ ಬೆಲ್ಟ್ ಕೂಡ ಇದೆ, ತೋಳು ಈ ರೀತಿ ಇದೆ, ಫುಲ್ಲು ಇಲ್ಲಿವರೆಗೂ ತೋಳಿಕ್ಸಿದ್ದೀನಿ ಈ ರೀತಿ. ಇದು ಫ್ರಂಟು, ಇದು ಬ್ಯಾಕ್. ಬ್ಯಾಕ್ ರೌಂಡು, ಫ್ರಂಟಲ್ಲಿ ಸ್ವಲ್ಪ ಡಿಸೈನ್ ಐತೆ. ಈ ರೀತಿ ಹೊಲ್ಸಿದ್ದೀನಿ ಲಂಗ ನನ್ನ ಮಗಳಿಗೆ. ನನ್ನ ಮಗಳಿಗೆ ಈ ರೀತಿ ಲಂಗ ಹೊಲ್ಸಿದ್ದೀನಿ ಸ್ಯಾರಿನಲ್ಲಿ. ಫಸ್ಟ್ ಟೈಮ್ ಹೊಲ್ಸಿರೋದು, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಚೆನ್ನಾಗಿದೆಯಾ ಅಂತ. ನಂದು ಸ್ಯಾರಿ ಇತ್ತು, ಅದರಲ್ಲೇ ಹೊಲ್ಸಿದೆ. ಮಡ್ಚಿಕ್ಕು ಚಿಂಟೋದು. ಯಾವಾಗ್ಲೂ ಹೊಸ ಡ್ರೆಸ್ ಕೊಡಿಸ್ತಾ ಇದ್ದೆ, ಈ ಸತಿ ಇರಲಿ ಅಂತ ಹೇಳ್ಬಿಟ್ಟು ಹೊಲ್ಸಕ್ಕೆ ಕೊಟ್ಟಿದ್ದೆ. ಚೆನ್ನಾಗಿ ಹೊಲ್ದಿದ್ದಾರೆ, ಸಿಂಪಲಾಗಿ ಹೊಲಿಯಕ್ಕೆ ಹೇಳಿದ್ದೆ, ಚೆನ್ನಾಗಿ ಹೊಲ್ದಿದ್ದಾರೆ. ನೆಕ್ಸ್ಟ್ ಟೈಮು ಬೇರೆ ಬೇರೆ ಡಿಸೈನು ಹೇಳ್ಬಿಟ್ಟು ಹೊಲ್ ಹೊಲಿಯಕ್ಕೆ ಕೊಡಬೇಕು. ಕರೆಕ್ಟ್ ಸೈಜು ನನ್ನ ಮಗಳಿಗೆ ಹೇಳಲೇ ಇಲ್ಲ, ನಾನೇ ಸರ್ಪ್ರೈಸಾಗಿ ಹೊಲ್ಸ್ಕೊಂಡು ಬಂದಿರೋದು. ನಂದು ಅವಳದು ಒಂದೇ ಸೈಜು, ನಂದೇ ಅಳತೆ ಕೊಟ್ಬಿಟ್ಟು ಹೊಲ್ಸ್ಕೊಂಡು ಬಂದಿದ್ದು. ಆಮೇಲೆ ಈಸ್ಕೊಂಡು ಬಂದ್ಬಿಟ್ಟು ಇವತ್ತು ಈಸ್ಕೊಂಡು ಬಂದೆ, ಅದನ್ನ ಹಾಕ್ಕೊಂಡ್ಲು, ಕರೆಕ್ಟಾಗಿತ್ತು. ನನಗಿಂತ ಒಂದಿಷ್ಟು ಉದ್ದ ಉದ್ದ ಇದ್ದಾಳೆ, ಅದಕ್ಕೆ ನನಗಿಂತ ಒಂದು ಅರ್ಧ ಇಂಚು ಉದ್ದ ಹೊಲ್ಸಿದ್ದೆ ಸರ್ಪ್ರೈಸ್ ಇರಲಿ ಅಂತ. ಅವಳಿಗೆ ಹೇಳಿರಲಿಲ್ಲ. ಇವತ್ತು ಕೊಟ್ಟರು ಕರೆಕ್ಟಾಗಿದೆ, ಅವಳಿಗೆ ಸೈಜ್ ಕರೆಕ್ಟಾಗಿದೆ. ನನ್ನ ಸೈಜ್ ಕೊಟ್ಟಿದ್ದಕ್ಕೆ ಅವಳಿಗೆ ಸೈಜ್ ಕರೆಕ್ಟಾಗಿದೆ. ಅದಕ್ಕೆ ಬೆಲ್ಟು ಹೊಲಿಯೋಕ್ಕೆ ಕೇಳಿದ್ದೀನಿ, ಅದನ್ನ ಹೊಲ್ದಿಲ್ಲ, ಇವತ್ತು ನೈಟ್ ಕೊಡ್ತಾರೆ ಬೆಲ್ಟು. ಬೆಲ್ಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಬ್ಬದ ದಿವಸ ತೋರಿಸ್ತೀನಿ ನಿಮಗೆ ಯಾವ ಥರ ಐತೆ ಡ್ರೆಸ್ ಅಂತ. ಮತ್ತು ನಾವೆಲ್ಲ ಯಾರೂ ತಗೊಂಡ್ಲಿಲ್ಲ ಡ್ರೆಸ್, ಅವಳಿಗೆ ಮಾತ್ರ ಒಂದು ಡ್ರೆಸ್ಸು. ನನ್ನ ಮಗನಿಗೆ ಡ್ರೆಸ್ ಬೇಡವಂತೆ, ಮೊಬೈಲ್ ಬೇಕಂತೆ, ಅದಕ್ಕೆ ಅವನಿಗೆ ಮೊಬೈಲ್ ಕೊಡಿಸ್ಬೇಕು. ಅವನ ಹತ್ರ ಇದೆ ಮೊಬೈಲು, ಅದು ಸ್ವಲ್ಪ ವರ್ಕ್ ಆಗ್ತಾ ಇಲ್ಲ, ಅದಕ್ಕೆ ಒಂದು ಮೊಬೈಲ್ ಕೊಡಿಸ್ಬೇಕು. ಅವನಿಗೆ ಡ್ರೆಸ್ ಬೇಡ, ಮೊಬೈಲ್ ಬೇಕು ಅಂತ ಹೇಳ್ದೆ, ಅದಕ್ಕೆ ಅವನಿಗೆ ಮೊಬೈಲ್ ಕೊಡಿಸ್ತೀನಿ. ಇವಳಿಗೆ ಡ್ರೆಸ್ ಹೊಲ್ಸ್ಕೊಂಬಂದಾಯ್ತು. ನಾವೇನು ನೋಡಿದ್ರಲ್ಲ ಮೊನ್ನೆ ನಾನೊಂದು ನೈಟಿ ತಗೊಂಡೆ, ಅದೇ ಸಾಕು. ಮನೆಯಲ್ಲೇ ಇರ್ತೀವಲ್ಲ, ಈ ಸೆಕೆಗೆ ಡ್ರೆಸ್ ಎಲ್ಲ ಹಾಕ್ಕೊಳಕ್ಕೂ ಆಗಲ್ಲ.
ನಾನು ಯಾವ ರೀತಿ ಯುಗಾದಿ ಹಬ್ಬ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಿಂಪಲ್ಲಾಗಿ ಮಾಡ್ತೀವಿ, ಜೋರಾಗಿ ಏನು ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲ್ಲಾಗಿ ಮಾಡ್ತೀವಿ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ, ಸ್ವಲ್ಪನೇ ಕ್ಲೀನ್ ಮಾಡಿದ್ವಿ. ಕಿಚನ್ ಕ್ಲೀನ್ ಮಾಡಿದ್ವಿ, ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿದ್ವಿ. ಇನ್ನೂ ಸ್ವಲ್ಪ ಕ್ಲೀನಿಂಗ್ ಇದೆ. ಇವತ್ತು ಸಂಡೇ, ನಿನ್ನೆ ಸಾಟರ್ಡೆ ದೇವಸ್ಥಾನಕ್ಕೆ ಹೋಗಿದ್ದಿದ್ದು, ಇವತ್ತು ಸಂಡೇ ಸ್ವಲ್ಪ ಕ್ಲೀನ್ ಆಯಿತು. ನನ್ನ ಮಗನಿಗೆ ಹೇಳಿದ್ದೆ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ, ಅವನ್ನೆಲ್ಲ ಫುಲ್ ಕ್ಲೀನ್ ಮಾಡಿದ್ದಾನೆ. ಹಾಗೆ ಒಂದೊಂದೇ ಕ್ಲೀನ್ ಮಾಡಿಕೊಂಡು ನಾಳೆ ದೇವ್ರ ಮನೆ ಕ್ಲೀನ್ ಮಾಡಬೇಕು, ಆಮೇಲೆ ಹಬ್ಬ ಮಾಡೋದು. ನಾನು ನಾವು ಹೇಗೆ ಸಿಂಪಲ್ಲಾಗಿ ಹಬ್ಬ ಮಾಡ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ವಿಡಿಯೋದಲ್ಲಿ ಏನೂ ಇಲ್ಲ, ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ದು, ಇವಾಗ ಒಂದು ಸಣ್ಣ ವಿಡಿಯೋ ಅಷ್ಟೇ, ಇಷ್ಟೇ ವಿಡಿಯೋ ಮಾಡಿದ್ದೀನಿ. ನಾಳೆ ಯಾವುದಾದ್ರೂ ಬೇರೆ ವಿಡಿಯೋ ಮಾಡೇ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟು ಚಿಕ್ಕ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.